ತಂಡ ಜಲ ಅದ್ಗ ಯಾ ಯಾ ಕಲ್ಲದ್ಗ ಕಾಯ್ತಾರೆ. ಯಾ ಯಾ. ಅಮ್ಮ ಯಾರನ್ನು ಕರೆಯೋದು? ಹಾಂ, ಹುಚ್ಚಿನಂತಂದು ಪಿರ್ಕಿ. ಮುರ್ರ್. ಇಷ್ಟೊತ್ತು ಗಾರಿಗೆಯನ್ನು ನಾವು ಸ್ಟವ್ ಮೇಲೆ ಮಾಡ್ತಾ ಇದ್ವಿ. ಸೊ ಗ್ಯಾಸಿನ ಫ್ಲೇಮ್ ಇದಕ್ಕೆ ಸಾಕಾಗ್ತಾ ಇರಲಿಲ್ಲ, ಹಾಗಾಗಿ ಈಗ ತಂದು ಒಲೆ ಮೇಲೆ ಇಟ್ಟಿದ್ದೇವೆ ನೋಡಿ. ಸೊ ಇಲ್ಲಿ ಫ್ರೈ ಮಾಡ್ತಾ ಇದ್ದಾರೆ. ಕೋನ್ಗೆಲ್ಲ ಶಾಲೆ ಅಂತ? ಹಾಂ,
ಭಯಂಕರ ಕೋಪ.
ಯಾರು ಹೋದ್ರು ಶಾಲೆಗೆ? ಪತ್ತು ಟಾಟಾ. ಆತ. Hello guys, good morning. ಮೇಲೆ ಹೋಗಿ ಗುಂಡುನ ಕೈಯಿಂದ ಟ್ಯಾಬ್ಲೆಟ್ ಎಲ್ಲ ತಗೊಂಡು ಬಂದೆ. ಸೊ ಇವತ್ತು ನಮ್ಮದು ಸತೀಶ್ ಮಾಮಂದೊಂದು ಸಣ್ಣ ಶಾಪ್ ಉಂಟು, ಅದನ್ನು ಅವರು ಕ್ಲೋಸ್ ಮಾಡ್ತಾ ಇದ್ದಾರೆ. ಹಾಗೆ ಕೆಲವೊಂದು ಐಟಮ್ಗಳೆಲ್ಲ ಉಂಟು, ಟೇಬಲ್, ಕಂಪ್ಯೂಟರ್ ಎಲ್ಲ. ಸೊ ಅದನ್ನೆಲ್ಲ ಇವತ್ತು ಮನೆಗೆ ಶಿಫ್ಟ್ ಮಾಡ್ತಾ ಇದ್ದಾರೆ. ಹಾಗೆ ಅವರು ಅದನ್ನೆಲ್ಲ ತಗೊಂಡು ಬರಲಿಕ್ಕೆ ಬಿಜೈಗೆ ಹೋಗಿದ್ದಾರೆ. ಸೊ ಹೋಗೋದಕ್ಕಿಂತ ಮೊದಲು ಇದನ್ನೆಲ್ಲ ನನ್ನ ಕೈ ಕೊಟ್ಟು ಹೋದರು. ಸೊ ಈಗ ನಾನು ಇದನ್ನು ಮೋತಿಗೆ ಹೋಗಿ ತಿನ್ನಿಸಬೇಕು. ನಾನು ಎಲ್ಲೇ ಹೋಗಲಿ ನನ್ನ ಜೊತೆಯಲ್ಲಿ ಇವಳೊಬ್ಬಳು ಪಾರ್ಟ್ನರ್ ಇದ್ದೇ ಇರ್ತಾಳೆ ನೋಡಿ. ಸೊ ಇಲ್ಲಿ ಕೆಳಗೆ ಗುಂಡಿಯಲ್ಲಿ ನಮ್ಮ ಮನೆ ಇರೋದು. ಹೀಗೆ ಇಲ್ಲಿಂದ ಹೀಗೆ ನೋಡಿದರೆ ಮೇಲೆ ಹೈವೇ ಉಂಟು. ಗುಂದು ಗುಂದಮ್ಮಿ ಗುಂದಮ್ಮು ಅಂಜು ಮುഞ്ഞು ಚುಂಗುಪ ಕೃಷ ಕಚ್ಚ ಮಿಲಿ ಮಿಲಿ ಕೃಷ. ಮೋಸ್ಟ್ಲಿ ಹೊಟ್ಟೆ ನೋವು ಆಗ್ತಾ ಉಂಟಾಗಿರ್ಬೇಕು. ಸೊ ಇಲ್ಲಿ ಹುಲ್ಲು ತಿಂತಾ ಇದ್ದಾಳೆ ನೋಡಿ. ಇದು ನೋಡಿ ಹೋಮಿಯೋಪತಿ ಟ್ಯಾಬ್ಲೆಟ್. ಸೊ ಇದನ್ನು ನಾನೀಗ ಅವನ ಬಾಯಿಗೆ ಹಾಕ್ಲಿಕ್ಕೆ ಉಂಟು. ಸೊ ಮೂರು ಟ್ಯಾಬ್ಲೆಟನ್ನು ಪ್ರತಿ ಸಲ ಹಾಕ್ಲಿಕ್ಕೆ ಇರ್ತದೆ. ಒಕ್ಕು ಅವೇ ನಾಕ ಕೋಣ್ಗಂದ ತುಗಲ್ ಮಿಗವಳೆ. ಹ್ಞೂ ತಮ್ಮ ಮಗ ಹೋಗ್ತದಂತ ನಾವು ಚಿಟ್ಟು ಕುಚ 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 ಕುಚು ಬಾಬು ಅಣ್ಣ ಕುಚು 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 ಸುಬ್ಬ ಮಗೇಶ ಆಯ್ತಾ ಆಯ್ತಾ ಇವತ್ತು ಬೆಳಗ್ಗೆ ತುಂಬ ಜೋರು ಮಳೆ ಬರ್ತಾ ಇತ್ತು, ಬಟ್ ಇವಾಗ ಮಳೆ ನಿಂತಿದೆ. ಆದರೆ ನಮ್ಮದು ಬಸಳೆ ಚಪ್ಪರ ಮಳೆಗಾಲದಲ್ಲಿ ಸಹ ಸ್ವಲ್ಪ ಅದರಲ್ಲಿ ಬಸಳೆ ಉಂಟು ನೋಡಿ. ಹಾಗೆ ಇದನ್ನು ಇವತ್ತು ಸ್ವಲ್ಪ ತೆಗೆದು ಒಂದು ಹುರುಳಿಕಾಳು ಹಾಕಿ ಪದಾರ್ಥ ಮಾಡುವ ಹೇಳಿದರು ಮಾಮಿ. ಹಾಗೆ ಈಗ ನಾನು ತೆಗಿಲಿಕ್ಕೆ ಬಂದಿದ್ದೇನೆ. ನಾನು ಇವತ್ತು ನಮಗೆ ಪದಾರ್ಥಕ್ಕೆ ಬೇಕಾಗುವಷ್ಟು ಬಸಳೆಯನ್ನು ಕೊಯ್ದಿದ್ದೇನೆ ನೋಡಿ, ಇಷ್ಟುಂಟು. ಸೊ ಇಲ್ಲಿ ಉಂಟು, ಆದರೆ ಇದಷ್ಟೊಂದು ಚೆನ್ನಾಗಿಲ್ಲ. ಸೊ ಎಲ್ಲ ಹುಳ ಹಿಡಿದಿದೆ, ಹಾಗಾಗಿ ಇಷ್ಟು ಮಾತ್ರ ತೆಗೆದಿದ್ದೇನೆ. ಇದನ್ನು ಕ್ಲೀನ್ ಮಾಡಿ ಪದಾರ್ಥ ಮಾಡಲಿಕ್ಕೆ ಉಂಟು ಮಧ್ಯಾಹ್ನಕ್ಕೆ. ನೋಡಿ ಬೆಳ್ಳುಳ್ಳಿ ಸಹ ಬಂದಿದ್ದಾನೆ. ಬೆಳ್ಳುಳ್ಳಿ ಮುರ್ರ ಹ್ಞೂ ಇಲ್ಲಿ ಕಲ್ಲು ಕೂಡ ಇದ್ದಾನೆ. ಕಲ್ಲು ಮುರ್ರ ಹ್ಞೂ.
ಮೋತಿಗೆ ನಾವಾಗ ಹೋಮಿಯೋಪತಿ ಟ್ಯಾಬ್ಲೆಟನ್ನು ಕೊಟ್ಟಾಗಿತ್ತು. ಸೊ ಇದು ಜನರಲ್ ಮೆಡಿಕಲ್ ಶಾಪಿಂದ ತಂದ ಮೆಡಿಸಿನ್. ಸೊ ಅದನ್ನೀಗ ನಾನು ಜೇನುತುಪ್ಪದಲ್ಲಿ ಹಾಕಿ ಕೊಡ್ತಾ ಇದ್ದೇನೆ. ಮಾವನ ಆಫೀಸಿನ ಒಳಗೆ ಚೇರ್ ಆಮೇಲೆ ಕಂಪ್ಯೂಟರ್ ಟೇಬಲ್ ಎಲ್ಲ ಇತ್ತು. ಸೊ ಅದನ್ನೆಲ್ಲ ತರಲಿಕ್ಕೆ ಉಂಟು ಅಂತ ನಾನಾಗ ಹೇಳಿದ್ದೆಲ್ಲ. ಸೊ ತಂದ ಚೇರ್ ಒಂದು ನೋಡಿ ಸ್ವಲ್ಪ ಮಳೆಗೆ ಒದ್ದೆ ಆಗಿದೆ, ಹಾಗಾಗಿ ಇಲ್ಲಿ ಬಿಸಿಲಿಗೆ ಒಣಗಿಸಲಿಕ್ಕೆ ಇಟ್ಟಿದ್ದೇವೆ. ಇಂಥ ನಟ ಮಳೆಗಾಲದಲ್ಲಿ ಸಹ ನಮ್ಮಲ್ಲಿ ಬಿಸಿಲು ಉಂಟು, ಅದೇ ವಿಶೇಷ ಮಂಗಳೂರಿದ್ದು. ಹಾಗಾಗಿ ಇಲ್ಲಿ ಒಣಗಲಿಕ್ಕೆ ಇಟ್ಟಿದ್ದೇವೆ. ಮತ್ತು ಟೇಬಲನ್ನೆಲ್ಲ ತಗೊಂಡು ಹೋಗಿ ಮನೆಯಲ್ಲಿ ಇಟ್ಟದುಂಟು. ಸೊ ಅಲ್ಲಿ ನೋಡಿ ಟೇಬಲ್ ಇಟ್ಟದುಂಟು, ಕಾಣ್ತುಂಟ. ಹಾಗಾಗಿ ಕಾರಂತಂದು ಇಲ್ಲಿ ನಿಲ್ಲಿಸಿದ್ದುಂಟು. ಎರಡು ಟೇಬಲ್ ತಂದದ್ದುಂಟು. ಸೊ ಅವರು ಫ್ಲ್ಯಾಟಲ್ಲಿರೋದು, ಅವರಿಗೆಲ್ಲ ಇಡಲಿಕ್ಕೆ ಜಾಗ ಇಲ್ಲ, ಹಾಗಾಗಿ ನಾವು ಇಲ್ಲಿ ಇಟ್ಟದ್ದು. ಇದನ್ನಿನ್ನು ಮನೆಯೊಳಗೆ ತಗೊಂಡು ಹೋಗ್ಲಿಕ್ಕೆ ಉಂಟು. ಇದಕ್ಕೆ ಸ್ವಲ್ಪ ಗೆದ್ದಲಿದ್ದು ಮದ್ದು ಹಚ್ಚಿದ್ದುಂಟು, ಹಾಗಾಗಿ ಇವಳನ್ನು ಒಳಗೆ ಕಟ್ಟಿದ್ದುಂಟು ನೋಡಿ. ಆಯ್ತಾ ಟಾಟಾ ಕೈಶ ಮಿಲಿ ಕೈಶ ಮಿಲಿ. ಕೆಲವು ಮನೆಯಲ್ಲಿ ಪ್ರತಿದಿನ ನಾಯಿಗಳನ್ನು ಬೆಳಿಗ್ಗೆ ಕಟ್ಟಿದರೆ ಸಂಜೆ ಬಿಡ್ತಾರೆ. ಇದನ್ನು ಒಂದು ಐದು ನಿಮಿಷಕ್ಕೆ ಕಟ್ಟಿ ಹಾಕಿದ್ದು, ಇಡೀ ಊರಿಗೆ ಕೇಳುವಾಗ ಕಿಚ್ಚಿಡ್ತಾಳೆ ಅವಳು. ಟಾಟಾ ಬಾಯ್ ನಿಜ ಅಂತ ಎಂತಾಗ ಇಲ್ಲ. ಹಾಂ. ಇದರ ಗ್ಯಾಪಲ್ಲಿ ಸಂಡೇ ಒಂದಿನ ಫ್ರೀ ಇದ್ದಾಗ ಗುಂಡು ಇಲ್ಲೊಂದು ಗಾರ್ಡನಿಂಗ್ ಮಾಡಿದ್ದಾರೆ. ಸೊ ಇದು ಇತ್ತು ನಮ್ಮ ಮನೆಯಲ್ಲಿ ಮೊದಲೇ, ಇದ್ದ ಗಿಡಗಳನ್ನು ಇಲ್ಲಿ ತಂದು ಚಂದ ಮಾಡಿ ಸೆಟ್ ಮಾಡಿದ್ದಾರೆ. ಟೀಚರ್ ಫ್ರೆಂಡ್ ಕೊಟ್ಟದ್ದು ಫ್ಲೇವಿ ಮ್ಯಾಮ್ ಅಂತ. ಹಾಗೆ ಇದು ಸುಳ್ಯ ಫ್ಯಾಮಿಲಿ ಮನೆಯಿಂದ ತಂದ ಪ್ಲ್ಯಾಂಟ್. ಆಮೇಲೆ ಈ ಗಿಡವನ್ನು ಭಾರತಿ ಆಂಟಿಯ ಮನೆಯಿಂದ ತಂದದ್ದು. ಇದು ನಮ್ಮ ಮನೆಯಲ್ಲೇ ಇತ್ತು ಲಾಸ್ಟ್ ಇಯರ್ ಪೂಜನ ಮನೆಯಿಂದ ತಂದ ಗಿಡ. ಆಮೇಲೆ ಇದನ್ನು ಗುಂಡು ಎಲ್ಲಿಂದಲೋ ತಂದದ್ದು, ಎಲ್ಲಿಂದ ತಂದದ್ದು ಗೊತ್ತಿಲ್ಲ. ಸೊ ನೋಡಿ ಹೀಗೆ ನಿಂತರೆ ಕನ್ನಡಿ ಕೂಡ ಇಟ್ಟಿದ್ದಾರೆ, ಅದರಲ್ಲಿ ಸಹ ಕಾಣಿಸ್ತದೆ ಅದು. ಈ ಪ್ಲ್ಯಾಂಟ್ ಭಾಗ್ಯ ಕಾಡಲ್ಲಿ ಮರದ ಮೇಲೆ ಆಗ್ತದೆ, ಇದನ್ನು ಅಪ್ಪು ಸಸ್ಯ ಹೇಳ್ತಾರೆ. ಸೊ ಹಾಗೆ ಅಲ್ಲಿಂದ ತಂದು ಇಲ್ಲಿ ತೆಂಗಿನ ಚಿಪ್ಪಿನ ಒಳಗೆ ಹಾಕಿಟ್ಟದುಂಟು, ಅದರಲ್ಲಿ ಅದು ಬೆಳೀತಾ ಉಂಟು.
ಅಮ್ಮ ಯಾರನ್ನು ಕರೆಯೋದು? ಹಾಂ,
ನಮ್ಮ ರೂಮಿನ ಒಳಗೆ ಇಲ್ಲಿ ಸೈಡಲ್ಲಿ ಒಂದು ಗ್ಲಾಸ್ ಪೀಸ್ ಇದು ಸೆಲ್ಫ್ ಇತ್ತು, ಅದನ್ನು ಸ್ಕ್ರೂ ಹಾಕಿ ಎಲ್ಲ ಅಡ್ಜಸ್ಟ್ ಮಾಡಿದಿತ್ತು. ಹಾಗೆ ಅದನ್ನು ಬಿಡಿಸ್ಲಿಕ್ಕಿತ್ತು. ರೀಸನ್ ಏನಂದರೆ ಸತೀಶ್ ಮಾಮ ಅವರ ಆಫೀಸಿಂದ ಒಂದು ಚಂದದ ಫ್ಲೈವುಡ್ ಇದ್ದು ಅಥವಾ ಮರ ಮತ್ತು ಫ್ಲೈವುಡ್ಡಿಂದ ಮಾಡಿದಂತಹ ಒಂದು ಚಂದದ ಒಂದು ಕವರ್ಟ್ ತಂದಿದ್ದಾರೆ. ಸೊ ಅದನ್ನು ಇವತ್ತಿಲ್ಲಿ ಫಿಕ್ಸ್ ಮಾಡಲಿಕ್ಕುಂಟು. ಹಾಗೆ ನಾನಿಲ್ಲಿ ಜಾಗವನ್ನು ರಿಮೂವ್ ಮಾಡ್ತಾ ಇದ್ದೇನೆ. ಸೊ ಇದನ್ನೀಗ ರಿಮೂವ್ ಮಾಡಿದ ನಂತರ ಸಂಜೆ ಕರಣ್ ಅಂಕಲ್ ಬಂದಿದ್ದರು. ಸೊ ಅವರು ಅಲ್ಲಿ ಚಂದ ಮಾಡಿ ನನಗೆ ಮರದ ಕಬಾಟನ್ನು ಸೆಟ್ ಮಾಡಿ ಕೊಟ್ಟಿದ್ದಾರೆ.
ಹ್ಞೂ, ಫೋನ್ ಚಾರ್ಜಸ್ ತೆವಳೆ.
नहीं नहीं बुक्का बरोता होते ಎಲ್ಲ ವೇಟ್ ಮತ್ತೆ ಜೋಡ
ಹ್ಞೂ ಹ್ಞೂ
ಕರೆಕ್ಟ್ ವೆಯ್ಟ್ ಆಸೋ ಸ್ಕ್ರೂ ಆಸೋ ಗ್ಲಾಸ್ ಕಿಧರ್.
ಹ್ಞೂ.
ಇಲ್ಲಿ ಕಿಚನಲ್ಲಿ ನನ್ನ ಮಾಮಿ, ಸಣ್ಣ ಮಾಮಿ ಮತ್ತು ಸಣ್ಣ ಮಾಮಿಯ ಮಗ ಅಂದರೆ ನನ್ನ ಮೈದುನ ಆದಿ ಎಲ್ಲ ಸೇರಿ ನಾಳೆಯ ಫುಡ್ಡಿನ ಬಗ್ಗೆ ಮಾತಾಡ್ತಾ ಇದ್ದರು. ಸೊ ಶ್ರಾದ್ದಕ್ಕೆ ಏನೇನು ಫುಡ್ ಮಾಡೋದು, ಏನೇನು ಹಾಕಬೇಕು ಅಂತ ಹೇಳಿ ಇಲ್ಲಿ ಮಾತುಕತೆ ಆಗ್ತಾ ಇತ್ತು.
ನಾಳೆ ಅಜ್ಜಿಯ ಶ್ರಾದ್ದ ಕಾರ್ಯಕ್ರಮಕ್ಕೆ ಗಾರಿಗೆ ಮತ್ತು ಸುಟ್ಟವು ಅಂತ ಮಾಡಲಿಕ್ಕಿರ್ತದೆ. ಸೊ ಅದು ಮಾಡಲಿಕ್ಕೆ ಇಲ್ಲಿ ಮಾಮಿ ಪ್ರಿಪೇರ್ ಮಾಡಿಟ್ಟಿದ್ದಾರೆ. ಸೊ ಇದು ಸುಟ್ಟವಿಗೆ, ಗಾರಿಗೆ ಅಲ್ಲಿ ರೆಡಿ ಮಾಡ್ತಾ ಇದ್ದಾರೆ. ಸೊ ಇಲ್ಲಿ ನೋಡಿ, ಕೋಕೋನಟ್ ಆಯಿಲನ್ನು ಬಿಸಿ ಮಾಡಲಿಕ್ಕೆ ಇಟ್ಟಿದ್ದಾರೆ. ಸೊ ಇದನ್ನು ಇದರೊಳಗೆ ಹಾಕ್ತಾರೆ. ಅದೆಲ್ಲ ಕೆಲಸ ಮಾಮಿ ಮಾಡ್ತಾರೆ. ಸೊ ನನಗೆಲ್ಲ ಮಾಡಲಿಕ್ಕೆ ಬರೋದಿಲ್ಲ, ನಾವು ಅವರಿಗೆ ಹೆಲ್ಪ್ ಮಾಡ್ತೇವೆ ಅಷ್ಟೇ. ಗಾರಿಗೆ ಅಂದರೆ ಈ ಥರ ಇರ್ತದೆ ನೋಡಿ. ಸೊ ಇದನ್ನು ಆಗ ನಾನು ತೋರಿಸಿದ್ನಲ್ವ, ಆ ಉಂಡೆಯನ್ನು ಈ ಥರ ಒತ್ತಿ ಇಟ್ಟಿರ್ತಾರೆ. ಸೊ ಇನ್ನು ಇದನ್ನು ಎಣ್ಣೆಗೆ ಹಾಕಿ ಕಾಯಿಸೋದು.
ಕಿರಣ್ ಕಿವಿಗೆ ಹೊಸ ರಿಂಗ್ಸ್ ಹಾಕಿದ್ದು.
ಆಯ್ತಾ? ಹ್ಞೂ. ಇಷ್ಟೊತ್ತು ಗಾರಿಗೆಯನ್ನು ನಾವು ಸ್ಟವ್ ಮೇಲೆ ಮಾಡ್ತಾ ಇದ್ವಿ. ಸೊ ಗ್ಯಾಸಿನ ಫ್ಲೇಮ್ ಇದಕ್ಕೆ ಸಾಕಾಗ್ತಾ ಇರಲಿಲ್ಲ, ಹಾಗಾಗಿ ಈಗ ತಂದು ಒಲೆ ಮೇಲೆ ಇಟ್ಟಿದ್ದೇವೆ ನೋಡಿ. ಸೊ ಇಲ್ಲಿ ಫ್ರೈ ಮಾಡ್ತಾ ಇದ್ದಾರೆ.
ಗಾರಿಗೆಯನ್ನು ಕಾಯಿಸಿ ಆದ ನಂತರದಲ್ಲಿ ಇಲ್ಲಿ ಸಂಜನಾ ಮಾಮಿ ಸುಟ್ಟವನ್ನು ಕಾಯಿಸ್ತಾ ಇದ್ದಾರೆ. ಸೊ ಇದು ಸುಟ್ಟವು ಅಕ್ಕಿ ಹಿಟ್ಟು ಮತ್ತು ಬಾಳೆಹಣ್ಣು ಹಾಕಿ ಆಮೇಲೆ ಕೆಲವೊಂದು ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕ್ತಾರೆ, ಅದನ್ನು ಹಾಕಿ ಮಾಡುವಂಥ ಒಂದು ಫುಡ್. ಸೊ ಇದು ಸಹ ಶ್ರಾದ್ದ ಕಾರ್ಯಕ್ಕೆ ತುಂಬ ಇಂಪಾರ್ಟೆಂಟ್. ಇಲ್ಲಿ ಸತೀಶ್ ಮಾಮ ಮತ್ತು ಸಂಜನಾ ಮಾಮಿ ಇಬ್ಬರು ಡಿಸ್ಕಷನ್ ಮಾಡ್ತಾ ಮಾಡ್ತಾ ಇದ್ದಾರೆ. ಹಾಗೆ ನನ್ನ ಮಾಮಿ ಇಲ್ಲಿ ಎಣ್ಣೆಗೆ ಸುಟ್ಟವನ್ನು ಬಿಡ್ತಾ ಇದ್ದಾರೆ. ಸೊ ಹಿಟ್ಟು ನೋಡಿ, ಆಗ ನಾನು ನಿಮಗೆ ತೋರಿಸಿದ್ದೆ, ಆ ಹಿಟ್ಟನ್ನು ಇಲ್ಲಿ ಈಗ ಮಾಮಿ ಹಾಕ್ತಾ ಇದ್ದಾರೆ ಎಣ್ಣೆಗೆ.
ಇನ್ನು ಕುಡುಪು ದೇವಸ್ಥಾನಕ್ಕೆ ಹೋಗಿದ್ರು ಮಾಮಿಯವರು, ಈಗ ಬರ್ತಾ ಇದ್ದಾರೆ. ಕೋನ ಇಲ್ಲೇ, ಕೋನ ಇಲ್ಲೇ, ಕೋನ್ ಅಮ್ಮಗಿಶ ಮಾಮಿ ಮಾಮಿ ಕೇಶಾಗಿ ಆಯ್ಲೆಗ ಮಾಮಿ ಹಾಂ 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 ಕಿಚ್ಚ ಮಾಮಿ.
ಇಲ್ಲಿ ಮಾಮಿ ದೇವಸ್ಥಾನದ ಪ್ರಸಾದವನ್ನು ತಂದು ಕೊಟ್ಟಿದ್ದಾರೆ. ಸೊ ಇದರಲ್ಲಿ ಗಂಧ, ತೆಂಗಿನಕಾಯಿ ಹಾಗೆ ಹೂವು ಸಿಕ್ಕಿದೆ. ಸೊ ಇದು ಕುಡುಪಲ್ಲಿರುವಂತಹ ಅನಂತ ಪದ್ಮನಾಭೇಶ್ವರ ದೇವಸ್ಥಾನದ ಪ್ರಸಾದ.
ದೊಡ್ಡವರೆಲ್ಲ ಎದ್ದು ಕೆಲಸ ಮಾಡ್ತಾ ಇದ್ರೆ ಇವನು ನೋಡಿ ಮಿಲಿಯೊಟ್ಟಿಗೆ ಆಟ ಆಡ್ತಿದ್ದಾನೆ ಬೆಳಿಗ್ಗೆ ಬೆಳಿಗ್ಗೆ. ಮಿಲಿ ಕೈಶಾ ಪತ್ತು ಕೈಶಾ ಮಾಜ ಊಟ್ರೆ ಊಟನ್ ಬ್ರಷ್ ಕರ್ರೆ ಕೈಚ ಕೈಚ ಜೋರ್ಕಿರ್ಲಿ ನೀ. ಸ್ಕೂಲ್ ಬೇಬಿ ಶಾಲೆಗೆ ಹೊರಟಿದೆ. ಬೆಳಿಗ್ಗೆ ಬೇಗ ಎದ್ದು ತಿಂಡಿ ಎಲ್ಲ ತಿಂದು ಈಗ ಹೋಗ್ತಾ ಇದ್ದಾನೆ ಶಾಲೆಗೆ. ಬಾಯ್ ಪತ್ತು. ಪತ್ತು ಶಾಲೆ ಅಂತ ಬ ಟಾಟಾ ಪತ್ತು. ಮಿಲಿ
जरा काय ते करून तू आणि मोठ नाही नका.
ಬಾಯ್.
हा होय, कुठला वेळ मध्ये जरा ಹೆಂಗಾರಂತ ಸದು होय आज
ಕೋನ್ಗೆಲ್ಲ ಶಾಲೆ ಅಂತ? ಹಾಂ,
ಭಯಂಕರ ಕೋಪ.
ಯಾರು ಹೋದ್ರು ಶಾಲೆಗೆ? ಪತ್ತು ಟಾಟಾ. ಆತ ಮಿಯೋಜ ಅಂತ. ಬಾಯ್ ಬಾಯ್ ಮಮ್ಮಿ. ಇವತ್ತು ಇನ್ನೊಂದು ಟ್ಯಾಬ್ಲೆಟ್ ಸೇರಿಸಿದ್ದೇನೆ ನಾನು. ಸೊ ನಿನ್ನೆ ಈ ಟ್ಯಾಬ್ಲೆಟ್ ಇರಲಿಲ್ಲ, ಅಂದರೆ ಉಪಾಧ್ಯಾಯ ಅವರ ಕ್ಲಿನಿಕಲ್ಲಿ ಆ ಟ್ಯಾಬ್ಲೆಟ್ ಇರಲಿಲ್ಲ. ಹಾಗೆ ಅವರು ಜನರಲ್ ಮೆಡಿಸಿನ್ ಶಾಪಿಂದ ತಗೊಳ್ಳಿ ಹೇಳಿದರು. ಸೊ ಹಾಗಾಗಿ ಇದನ್ನು ತಂದು ಇವತ್ತು ಜೇನುತುಪ್ಪದಲ್ಲಿ ಮಿಕ್ಸ್ ಮಾಡಿ ತಂದಿದ್ದೇನೆ. ನೋಡಿ, ಅವನಿನ್ನೂ ಕೆಮ್ತಾನೇ ಇದ್ದಾನೆ. ನಾನು ಮಾತ್ರೆ ತರುವಾಗ ಜೋರು ಕೆಮ್ಮು ಬರ್ತದೆ ಅವನಿಗೆ ಯಾವಾಗಲೂ.
ಇಲ್ಲಿ ಈಗ ನಾನು ಮೋತಿಗೆ ಮಾತ್ರೆಯನ್ನು ಕೊಡಲಿಕ್ಕೆ ಹೋಗ್ತಾ ಇದ್ದೇನೆ. ನೋಡಿ, ಅವನು ಮಾತ್ರೆ ಕೊಡಲಿಕ್ಕೆ ಹೋಗುವಾಗ ಹೇಗೆ ರಿಯಾಕ್ಷನ್ ಮಾಡ್ತಾ ಇದ್ದಾನೆ ಅಂತ. ಅವನಿಗೆ ಮಾತ್ರೆ ತಿನ್ನಲಿಕ್ಕೆ ಇಷ್ಟ ಇಲ್ಲ, ಆದರೂ ನಾನದು ಜೇನುತುಪ್ಪದಲ್ಲಿ ಹಾಕಿ ಕೊಡಲಿಕ್ಕೆ ಹೇಳಿದ್ದಾರೆ ಡಾಕ್ಟ್ರು. ನೋಡಿ, ಮತ್ತೆ ಮತ್ತೆ ಅವನಿಗೆ ಅದು ಬೇಡ ಅಂತಲೇ ಹೋಗಿ ಮೂಲೆಗೆ ನಿಲ್ತಾ ಇದ್ದಾನೆ. ಸೊ ಅವನು ಏನಂದರೆ ಹೊರಗಡೆ ಹೋಗಿ ತಿಂತಾನೆ, ಅಂದರೆ ಮೇಲೆ ಎಲ್ಲ ನಾನ್ ವೆಜ್ದು ವೇಸ್ಟ್ ಬಿಸಾಕ್ತಾರೆ, ಹೋಟೆಲ್ ಇದೆ. ಸೊ ಅಲ್ಲೆಲ್ಲಾದರೂ ಹೋಗಿ ಎಲುಬೇನಾದರೂ ಸಿಕ್ಕಿಸ್ಕೊಂಡು ಬಂದಿದ್ದಾನ ಅಂತ ಒಂದು ಡೌಟ್ ಉಂಟು. ಡಾಕ್ಟ್ರ್ ಹತ್ರ ಹೇಳಿದ್ವಿ ಹಾಗೆ ನಾವು, ಅಂದರೆ ಡಾಕ್ಟ್ರ್ ಹೇಳಿದರು ಇಲ್ಲ, ಹಾಗಾಗ್ಲಿಕ್ಕೆ ಸಾಧ್ಯ ಇಲ್ಲ, ನಾನು ಚೆಕ್ ಮಾಡಿದೆ ಏನೂ ಇಲ್ಲ ಅಂತ. ಆದರೆ ಒಂದು ಕೆಮ್ಮು ಕಡಿಮೆ ಆಗ್ತಾನೇ ಇಲ್ಲ.
ಡಾಕ್ಟರ್ ಸಾಧಾರಣ ಹತ್ತು ದಿನದ ಟ್ಯಾಬ್ಲೆಟನ್ನು ಕೊಟ್ಟಿದ್ದಾರೆ. ಅದು ತಿಂದರೆ ಕಡಿಮೆ ಆಗ್ತದಾ ನೋಡಬೇಕು. ಕಡಿಮೆ ಆಗದೇ ಇದ್ದರೆ ಮತ್ತೆ ಇನ್ನೊಂದು ಸಲ ಅವರ ಹತ್ರ ಕರ್ಕೊಂಡು ಹೋಗಬೇಕು.
ನಿಮಗೆಲ್ಲರಿಗೂ ಇವರ ಪರಿಚಯ ಉಂಟು, ಇವರು ನನ್ನ ಅಜ್ಜ. ಸೊ ಈ ಅಜ್ಜನ ಹೆಂಡತಿ ಇವರು, ಅಜ್ಜಿ ಪದ್ಮಾವತಿ ಅಂತ ಇವರ ಹೆಸರು. ಸೊ ಇವತ್ತು ಇವರ ಶ್ರಾದ್ದ ಕಾರ್ಯಕ್ರಮ ಉಂಟು ನಮ್ಮ ಮನೆಯಲ್ಲಿ. ಸೊ ಶ್ರಾದ್ದಕ್ಕೆ ಏನೇನು ಮಾಡ್ತಾರೆ, ಹೇಗೆ ಏನು ಎಂತ ಅಂತ ಹೇಳಿ ಇವತ್ತಿನ ವ್ಲಾಗಲ್ಲಿ ನಾನು ನಿಮಗೆ ತಿಳಿಸಿಕೊಡ್ತೇನೆ. ಸೊ ನಂಗೆ ಅಜ್ಜನನ್ನು ಈ ಫೋಟೋದಲ್ಲಿ ನೋಡಿದರೆ ಎನಿಸಲಿಕ್ಕೆ ಆಗೋದಿಲ್ಲ ಅಜ್ಜ ನಮ್ಮ ಮನೆಯಲ್ಲಿ ಇಲ್ಲ ಅಂತ. ನಂಗೆ ಏನು ಅನ್ನಿಸ್ತದೆ ಅಂದರೆ ತೋಟದಲ್ಲೆಲ್ಲೋ ಕೆಲಸ ಮಾಡ್ತಿದ್ದಾರೆ, ಅಥವಾ ಸ್ನಾನಕ್ಕೆ ಹೋಗಿದ್ದಾರೆ, ಅಥವಾ ಸತೀಶ್ ಮಾಮನ ಮನೆಗೆ ಹೋಗಿದ್ದಾರೆ ಅಂತಲೇ ಫೀಲಿಂಗ್ ಆಗೋದು ಯಾವಾಗಲೂ.
ಇವತ್ತು ಬೆಳಗಿನ ತಿಂಡಿ ಬನ್ಸ್ ಮತ್ತು ದಾಲ್ ಮಾಡಿದ್ದುಂಟು. ಸೊ ಅಕ್ಕಿಯ ಫುಡ್ಡನ್ನು ನಾವು ಇವತ್ತು ಬೆಳಗ್ಗೆ ತಿನ್ನಲಿಕ್ಕೆ ಇರುವುದಿಲ್ಲ, ಹಾಗಾಗಿ ಬನ್ಸ್ ಮತ್ತು ದಾಲನ್ನು ಮಾಡಿದ್ದಾರೆ ಮಾಮಿ. ಸೊ ಎಲ್ಲ ಕೂತು ನಾವಿಲ್ಲಿ ತಿಂಡಿ ತಿಂತಾ ಇದ್ದೇವೆ. ಶ್ರಾದ್ದ ಕಾರ್ಯಕ್ರಮದ ಅಡಿಗೆಗೆ ಇಲ್ಲಿ ತರಕಾರಿಯನ್ನು ಅತ್ತೆ ಹೆಚ್ಚುತ್ತಾ ಇದ್ದಾರೆ. ಸೊ ನೋಡಿ, ಇದೆಲ್ಲ ತರಕಾರಿಗಳಿಂದ ಬೇರೆ ಬೇರೆ ರೀತಿಯ ಡಿಶಸ್ ಮಾಡಲಿಕ್ಕುಂಟು. ಏನೇನು ಮಾಡಲಿಕ್ಕುಂಟು ಅಂತ ನಾನು ನಿಮಗೆ ಮತ್ತೆ ಊಟದ ಹೊತ್ತಲ್ಲಿ ತೋರಿಸ್ತೇನೆ. ಫಂಕ್ಷನಲ್ಲಿ ಅಡಿಗೆ ಅತ್ತೆಯವರು ಮಾಡ್ತಾರೆ, ಎರಡು ಜನ ಅತ್ತೆಯಂದಿರು ಅಲ್ಲಿ ಎಲ್ಲ ಅಡಿಗೆಯನ್ನು ಮಾಡ್ತಾರೆ. ಆದರೆ ನಮಗೆ ನನಗೆ ತೆಂಗಿನಕಾಯಿ ತುರಿಯುವ ಕೆಲಸವನ್ನು ಕೊಟ್ಟಿದ್ದರು. ಆ ಕೆಲಸವನ್ನು ನಾನು ನೀಟಾಗಿ ಮಾಡಿ ಮುಗಿಸಿದೆ.
ಮತ್ತೆ ಆ ಸಾಮಿಯ.
ಒಟ್ಟಿಗೆ ಸ್ವಲ್ಪ ಮತ್ತೆ ತಂಡ ಜಲ ಅದ್ಗ ಯಾ ಯಾ ಕಲ್ಲದ್ಗ ಕಾಯ್ತಾರೆ ಯಾ ಯಾ.
पाणी खावलं नाही नाही, ते लागूनचे नाही, साधा पाणी. तुमच्या बहीण कसं साधा तसेच ते पाणी साधा एकदम क्लीन वॉटर. हा.
ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ನನ್ನ ಅಪ್ಪನಿಗೆ ಎರಡು ಕಿವಿ ಸಹ ಕೇಳುವುದಿಲ್ಲ. ಸೊ ಹಾಗಾಗಿ ಅವರೊಂದು ಟ್ವೆಂಟಿ ತ್ರೀ ತೌಸಂಡ್ ಕೊಟ್ಟು ಒಂದು ಮಿಷಿನನ್ನು ಪರ್ಚೇಸ್ ಮಾಡಿದರು. ಸೊ ಅದಕ್ಕೆ ಸ್ವಲ್ಪ ವರ್ಕ್ ಆಗ್ತಾ ಇಲ್ಲ, ಹಾಗಾಗಿ ಅದನ್ನು ಇವತ್ತು ಎಕ್ಸ್ಚೇಂಜ್ ಮಾಡಲಿಕ್ಕೆ ಅಥವಾ ಸರಿ ಮಾಡಿಸಲಿಕ್ಕೆ ಅಂತ ಹೀಗೆ ಬಂದಿದ್ದಾರೆ ಮಂಗಳೂರಿಗೆ. ಸೊ ಇದಕ್ಕೆ ಎರಡು ವರ್ಷ ವ್ಯಾರಂಟಿ ಇರೋದು, ನಾವು ತಗೊಂಡು ಎರಡು ವರ್ಷ ಆಯಿತು. ನೋಡಬೇಕು ಇದು ಸರಿ ಆಗ್ತದಾ ಇಲ್ವಾ ಅಂತ. ಹಾಗೆ ಇವತ್ತು ನಮ್ಮ ಮನೆಗೆ ಬಂದಿದ್ದಾರೆ. ಹಾಗೆ ಇನ್ನೊಂದು ನಮ್ಮದು ಶ್ರಾದ್ದ ಸಹ ಉಂಟಲ್ಲ ಮನೆಯಲ್ಲಿ, ಹಾಗೆ ಎರಡು ಫಂಕ್ಷನ್ ಮುಗಿಸಿ ಇವತ್ತು ಆದರೆ ಇವತ್ತು ಹೋಗ್ತಾರೆ, ಅಥವಾ ಇವತ್ತೊಂದು ದಿನ ನಮ್ಮ ಮನೆಯಲ್ಲಿ ನಿಲ್ಲಿಸ್ಕೊಳ್ಳಿಕ್ಕುಂಟು. ಅಪ್ಪ ಬರಬೇಕಾದ್ರೆ ಮಾಮಿಯಲ್ಲಿ ಚಟ್ನಿ ಮತ್ತು ದೋಸೆಯನ್ನು ಮಾಡಿ ಕೊಟ್ಟರು ಅಪ್ಪನಿಗೆ. ಸೊ ನಾವು ಮನೆಯವರು ಅಕ್ಕಿಯ ತಿಂಡಿಯನ್ನು ತಿನ್ನುವ ಹಾಗಿಲ್ಲ, ಬಂದವರು ಅಕ್ಕಿಯ ತಿಂಡಿ ತಿನ್ಬೋದಂತೆ. ಹಾಗಾಗಿ ದೋಸೆ ಮತ್ತು ಕಣ್ಣ ಚಾವನ್ನು ಮಾಡಿ ಕೊಟ್ಟಿದ್ದರು.